ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ತಕ್ಷಶಿಲಾ ಗುರುಕುಲ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾನು ಪತಂಜಲಿ ಮಹರ್ಷಿಗಳು ಹೇಳಿರುವಂತಹ ವಿಭೂತಿ ಪಾದ ಸಿದ್ಧಿಗಳ ಬಗ್ಗೆ ಹೇಳ್ತಾ ಇದ್ದೆ. ಯಾರು ಅಷ್ಟಾಂಗ ಯೋಗವನ್ನು ಸಿದ್ಧಿ ಮಾಡಿಕೊಂಡಿರ್ತಾನೋ ಅಂಥವನಿಗೆ ಈ ವಿಭೂತಿ ಪಾದದಲ್ಲಿ ಸಿಗುವಂಥ ಹತ್ತಾರು ಸಿದ್ಧಿಗಳು ಅವನು ಸಂಯಮ ಮಾಡಿ ಸಾಧನೆ ಮಾಡಿದರೆ ಲಭ್ಯವಾಗ್ತವೆ. ಈ ಮೊದಲು ನಾನು ಹೇಳಿದ್ದೇನೆ. ನಾನೀಗ ಸಿದ್ಧಿಗಳನ್ನು ಹೇಳ್ತಾ ಇದ್ದೇನೆ. ಇಂಥ ಸಿದ್ಧಿಯನ್ನು ಪಡೆದಂಥವರು ಯೋಗಿಗಳು ಇದ್ದಾರಾ ಅಂತಲೂ ನೀವು ಕೇಳ್ಬೋದು. ಸ್ನೇಹಿತರೆ, ಇಂಥ ಸಿದ್ಧಿ ಪಡೆದಂಥವರು ಪತಂಜಲಿ ಯೋಗ ಸೂತ್ರದಲ್ಲಿ ವಿಭೂತಿ ಪಾದದಲ್ಲಿ ಹೇಳಿರುವಂಥ ಕೆಲವು ಸಿದ್ಧಿಗಳು ಪಡೆದಂಥ ಸಾಧಕರು ಯೋಗಿಗಳು ಇಲ್ಲ ಅಂತ ಅಲ್ಲ, ಇದ್ದಾರೆ. ಆದರೆ ಅವರು ಯಾರ ಕಣಿಗೂ ಕಾಣೋದಿಲ್ಲ, ಸಾಧಾರಣ ವ್ಯಕ್ತರೇ ಇರ್ತಾರೆ ಅವರು. ಈಗ ಸಾಧು ಸಂತು ಸಾಧುಗಳು ಸಂತು ಸನ್ಯಾಸಿಗಳು ಯೋಗಿಗಳು ಅಂತ ಇದ್ದಾರೆ. ಸಾಧುಗಳಂದರೆ ಯಾರು, ಸಂತರಂದರೆ ಯಾರು, ಸನ್ಯಾಸಿಗಳಂದರೆ ಯಾರು, ಯೋಗಿ ಅಂದರೆ ಯಾರು ಪ್ರಶ್ನೆ ಬರುತ್ತೆ. ಯಾರು ಭಗವಂತನ ನಾಮ ಜಪ ಮಾಡ್ತಾ ಭಗವಂತನ ಜಪ ಭಕ್ತಿ ಯೋಗದಲ್ಲಿ ಇರ್ತಾರಲ್ಲ, ಭಕ್ತಿ ಯೋಗದಲ್ಲಿ ಇರ್ತಾರಲ್ವ, ಅವರೆಲ್ಲ ಸಾಧುಗಳಲ್ಲೇ ಬರ್ತಾರೆ ಭಕ್ತಿ ಯೋಗದಲ್ಲಿ. ಆಮೇಲೆ ಕರ್ಮಯೋಗದಲ್ಲಿ, ಆಮೇಲೆ ಜ್ಞಾನಯೋಗದಲ್ಲಿ, ಶಾಸ್ತ್ರಗಳ ಅಧ್ಯಯನದಲ್ಲಿ, ಶಾಸ್ತ್ರಗಳ ಬೋಧನೆಯಲ್ಲಿ, ಶಾಸ್ತ್ರಗಳ ಅಧ್ಯಯನ ಮತ್ತು ಶಾಸ್ತ್ರಗಳ ಇತರರಿಗೆ ಬೋಧನೆ ಮಾಡುವಂಥದ್ದು, ಇವರು ಸಾಧು ಸಂತರು ಬರ್ತಾರೆ. ಈಗ ಒಂದು ಸಮಾಜಮುಖಿ ಕಾರ್ಯವನ್ನು ಮಾಡುವಂಥವ್ರು ಕರ್ಮಯೋಗಿಗಳಾಗಿರ್ತಾರೆ. ಮಠಾಧೀಶರು, ಪೀಠಾಧೀಶರು ಇವರೆಲ್ಲ ಕರ್ಮಯೋಗದಲ್ಲಿ ಬರ್ತಾರೆ. ಈಗ ಸಂಸ್ಥೆಗಳನ್ನು, ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ನಡೆಸುವಂಥದ್ದು, ಹಾಸ್ಪಿಟಲ್ಗಳನ್ನು ಸೇವೆ ಮಾಡುವಂಥದ್ದು, ಸಮಾಜಮುಖಿ ಕಾರ್ಯ ಮಾಡುವಂಥವ್ರು ಅವರೆಲ್ಲ ಕರ್ಮಯೋಗದಲ್ಲಿ ಬರ್ತಾರೆ. ಅವರು ಕೂಡ ಇದರಲ್ಲೇ ಬರ್ತಾರೆ. ಸಾಧು ಸಂತರು, ಸನ್ಯಾಸಿಗಳು ಈ ವರ್ಗದಲ್ಲಿ ಬರ್ತಾರೆ.
ಆಮೇಲೆ ಹಿಮಾಲಯದಲ್ಲಿಯೂ ಕೂಡ ದೊಡ್ಡ ದೊಡ್ಡ ಪಾಡಿಗಳಲ್ಲಿ, ಗುಹೆಗಳಲ್ಲಿ ಭಗವಂತನ ಜಪ ಮಾಡ್ತಾ ಏಕಾಂತದಲ್ಲಿ ಅದನ್ನೇ ಧ್ಯಾನಿಸ್ತಾ ಜೀವನ ಮಾಡೋರು ಎಷ್ಟೋ ಜನ ನಾವು ಕಾಣ್ತೀವಿ ಹಿಮಾಲಯ ಕಡೆಗೆ. ಅವರೆಲ್ಲ ಎದುರಾಗ ಬರ್ತಾರೆ ಅಂದರೆ ಅವರು ಕೂಡ ಸಾಧು ಸಂತರಲ್ಲೇ ಬರ್ತಾರೆ. ಅವರಲ್ಲಿ ಸಿದ್ಧಿಗಳು ಇರ್ತವೆ ಅಂದರೆ ಅವ್ರ ಹತ್ರ ಯಾವ ಸಿದ್ಧಿಗಳು ಏನಿರೋದಿಲ್ಲ. ಆದರೆ ನಮ್ಮಾಗೆ ಅವರು ನಾರ್ಮಲ್ ಆಗಿರ್ತಾರೆ. ಆದರೆ ಅವರು ಭಗವಂತನನ್ನೇ ಧ್ಯಾನಿಸ್ತಾ ಇರ್ತಾರೆ, ಜ ಭಗವಂತನನ್ನೇ ಜಪಿಸ್ತಾ ಇರ್ತಾರೆ. ಆದರೆ ಅವರು ಸಂಸಾರವನ್ನು ತ್ಯಾಗ ಮಾಡಿ ಹೊರಗಡೆ ಬಂದಿರ್ತಾರೆ. ಹಾಗಾಗಿ ಅವರು ಏಕಾಂತದಲ್ಲಿ ಏಕಾಂತವನ್ನು ಅಭ್ಯಾಸ ಮಾಡ್ತಾರೆ, ಭಗವತ್ ಚಿಂತನೆಯಲ್ಲಿ ಭಗವತ್ ಚಿಂತನೆಯಲ್ಲೇ ಮುಳುಗಿರ್ತಾರೆ. ಅಂಥವ್ರಿಗೆ ಯಾವುದಾದ್ರೂ ಸಿದ್ಧಿಗಳು ಇರ್ತಾವ ಅಂತಂದರೆ ಅವರಲ್ಲಿ ಯಾವ ಸಿದ್ಧಿಗಳು ಇರೋದಿಲ್ಲ. ಸಿದ್ಧಿಗಳು ಹುಡ್ಕಕ್ಕೆ ಹೋಗಬೇಡಿ. ಸಿದ್ಧಿಗಳು ಸಿಗುವಂಥ ಮಾರ್ಗ ಅಂದರೆ ಅಷ್ಟಾಂಗ ಯೋಗ. ಯಾರು ತಮ್ಮ ಕುಲಕುಂಡಲಿನನ್ನು ಜಾಗೃತಿ ಮಾಡಿಕೊಂಡು, ಯಾರು ತಮ್ಮ ಕುಲಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡಿಕೊಂಡು ಸಹಸ್ರವನ್ನು ತಲುಪಿರ್ತಾರೋ, ಸಮಾಧಿ ಸ್ಥಿತಿ ತಲುಪಿರ್ತಾನೋ ಅಂಥವನಿಗೆ ಮಾತ್ರ ಸಿದ್ಧಿಗಳು ಲಭ್ಯ ಆಗೋದು. ನಾನು ಹೇಳ್ತಿರೋದು ಉತ್ತಮ ಸಿದ್ಧಿಗಳು, ಉತ್ತಮ ಸಿದ್ಧಿಗಳು ಅಂಥವನಿಗೆ ಉತ್ತಮ ಸಿದ್ಧಿಗಳು ಲಭ್ಯ ಆಗ್ತವೆ. ಅವನು ಸಮಾಧಿ ಸ್ಥಿತಿಗೆ ಇರಬೇಕು, ಜೀರೋ ಸ್ಟೇಟಸ್ಗೆ, ಅವನ ಮನಸ್ಸು ಜೀರೋ ಸ್ಟೇಟಿಗೆ ಸ್ಟೇಟಸ್ಗೆ ಏರಿರಬೇಕು. ಸತತವಾಗಿ ಏಳು ವರ್ಷ, ಎಂಟು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ಜೀರೋ ಸ್ಟೇಟಸ್ನಲ್ಲಿ ಏರಿದಾಗ ಅವನಿಗೆ ಸೂಕ್ಷ್ಮಾತಿ ಸೂಕ್ಷ್ಮ ಶಕ್ತಿಗಳು ಅವನಿಗೆ ಗೋಚರ ಆಗ್ತವೆ. ಆಮೇಲೆ ಸಿದ್ಧಿಗಳು ಆಗುತ್ತೆ, ಸಿದ್ಧಿನೂ ಆಗುತ್ತೆ. ಎಲ್ಲಿಯವರೆಗೆ ಮನಸ್ಸು ಸೂಕ್ಷ್ಮ ಆಗೋದಿಲ್ವೋ, ಮನಸ್ಸು ಜೀರೋ ಲೆವೆಲಿಗೆ ತಲುಪೋದಿಲ್ವೋ, ಅಲ್ಲಿವರೆಗೆ ಅವನಿಗೆ ಭೌತ ಶರೀರ, ಈ ಭೌತಿಕವಾಗಿ ಕಾಣುವಂತಹ ವಸ್ತುಗಳು, ಆಮೇಲೆ ಈ ಸನ್ನಿವೇಶಗಳು ಇದೆಲ್ಲ ಕಾಣುತ್ತೆ ಅವನಿಗೆ. ಮುಂದಿರುವಂಥ ಬೆಟ್ಟ, ಗುಡ್ಡ, ಕಲ್ಲು, ಮಣ್ಣು, ಕಟ್ಟಡ, ಇದು ಮಾತ್ರ ಭೌತಿಕ ಶರೀರದಲ್ಲಿದ್ದಾಗ ಇದು ಮಾತ್ರ ಅವನಿಗೆ ಕಾಣುತ್ತೆ. ಅವನು ಸಾಧನೆಯ ಮೂಲಕ ಸಮಾಧಿ ಸ್ಥಿತಿ ಏರಿದಾಗ ಅವನು ದೇಹ ಭಾವವನ್ನು ಕಳ್ಕೊತಾನೆ, ಶರೀರ ಭಾವವನ್ನು ಕಳ್ಕೊತಾನೆ. ಅವನು ಶರೀರ ಭಾವವನ್ನು ಕಳ್ಕೊಂಡಾಗ ಅವನ ಮನಸ್ಸು ಸೂಕ್ಷ್ಮವಾಗುತ್ತೆ. ಅವನು ಸೂಕ್ಷ್ಮ ಶರೀರಧಾರಿ ಆಗ್ತಾನೆ. ಯಾವಾಗ ಒಬ್ಬ ಯೋಗಿ ಸೂಕ್ಷ್ಮ ಶರೀರಧಾರಿ ಆಗ್ತಾನೋ ಆಗ ಅವನಿಗೆ ಭೂಮಂಡಲದ ಮೇಲಿರುವಂತಹ ಸೂಕ್ಷ್ಮ ಸೂಕ್ಷ್ಮಾನು ಸೂಕ್ಷ್ಮ ವಸ್ತುಗಳು, ಶಕ್ತಿಗಳು ಅವನಿಗೆ ಗೋಚರ ಆಗೋಕ್ಕೆ ಪ್ರಾರಂಭವಾಗ್ತವೆ. ಆಮೇಲೆ ಅವು ಆಟೋಮೆಟಿಕ್ಕಾಗಿ ಅವನಿಗೆ ಸಿದ್ಧಿ ಆಗೋದಕ್ಕೂ ಕೂಡ ಪ್ರಾರಂಭವಾಗ್ತವೆ.
ಆದರೆ ಇವತ್ತು ಇಂತಹ ವಿದ್ಯೆಗಳನ್ನು ಕಲಿಸೋರು ಸಂಖ್ಯೆ ಕಡಿಮೆ ಇದೆ. ಅಂದರೆ ಯಮ ನಿಯಮಾದಿ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ, ಇದನ್ನು ನಾವು ಯೋಗ ಅಂತ ಕರೆದ್ವಿ. ಇವತ್ತು ಸಾಮಾನ್ಯವಾಗಿ ಭಾರತದ ಯಾವುದೋ ಮೂಲೆಯಲ್ಲಿ ಹೋಗಿ ಯೋಗ ಅಂದ ತಕ್ಷಣ ಕೈ ಅಲ್ಲಾಡ್ಸೋದು, ಕಾಲು ಅಲ್ಲಾಡ್ಸೋದು, ಪ್ರಾಣಾಯಾಮ ಒಂದು ನಾಲ್ಕು ಪ್ರಾಣಾಯಾಮ ಮಾಡೋದು, ಕೈ ಅಲ್ಲಾಡ್ಸೋದು, ಕಾಲು ಅಲ್ಲಾಡ್ಸೋದು, ಇದಕ್ಕೆ ಯೋಗ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇದು ತಪ್ಪು. ಯೋಗಾಸನಗಳು ಹಾಕೋದೇ ಯೋಗ ಅಲ್ಲ. ಇವತ್ತು ಟ್ರೆಂಡಿಂಗ್ ಆಗಿಬಿಟ್ಟಿದೆ, ಯೋಗಾಸನ ಹಾಕೋದೇ ಒಂದು ಯೋಗ. ಯೋಗಾಸನ ಹಾಕೋದು ತಪ್ಪಲ್ಲ, ಯೋಗಾಸನ ಹಾಕೋದು ತಪ್ಪಲ್ಲ, ಅದು ಪ್ರೈಮರಿ ಸ್ಟೇಜು. ಈ ಶರೀರ ಎಂಬ ಕಾಯವನ್ನು ಶುದ್ಧವಾಗಿಟ್ಕೊಳ್ಳೋಕ್ಕೆ ಯೋಗಾಸನಗಳು, ಹಲವು ಥರದ ಆಸನಗಳು ಮತ್ತು ಹಲವು ಥರದ ಪ್ರಾಣಾಯಾಮಗಳು, ಕಪಾಲಭಾತಿ ಬಂಧಗಳು, ಕಪಾಲಭಾತಿ ಬಂಧಗಳು ಇವೆಲ್ಲ ಬೇಕಾಗ್ತವೆ. ಶರೀರ ಶುದ್ಧಿ ಇಟ್ಕೊಳಕ್ಕೆ ಇವೆಲ್ಲ ಬೇಕಾಗ್ತವೆ. ಆದರೆ ಇದೇ ಅಂತಿಮವಾದ ಯೋಗ ಅಲ್ಲ. ಯೋಗ ಅಂದರೆ ಜೀವಾತ್ಮನನ್ನು ಪರಮಾತ್ಮನಲ್ಲಿ ಐಕ್ಯ ಮಾಡುವಂಥದ್ದು, ಅದು ನಿಜವಾದ ಯೋಗ. ಆದರೆ ಇದು ಯಾರಿಗೂ ಭಾಳ ಜನಕ್ಕೆ ಗೊತ್ತಿಲ್ಲ. ಯೋಗ ಅಂದರೆ ನಾನು ಯೋಗ ಕ್ಲಾಸಿಗೆ ಹೋಗ್ತೀನಿ, ಅದೇ ಆಸನಗಳು ಹಾಕಕ್ಕೆ ಹೋಗೋದೇ ಯೋಗ ಕ್ಲಾಸು, ಟ್ರೈನಿಂಗ್ ಆಗಿದೆ. ಯೋಗ ಅಂದರೆ ಪತಾಂಜಲಿ ಮಹರ್ಷಿಗಳ ಅಷ್ಟಾಂಗ ಯೋಗ ಇದೆ ಅಲ್ವಾ, ಇದು ಯೋಗ ಅಂದರೆ ಜೀವಾತ್ಮನನ್ನು ಪರಮಾತ್ಮನಲ್ಲಿ ಆಯ್ಕೆ ಮಾಡೋದು. ಕುಂಡ ಕುಲಕುಂಡಲಿನ ಜಾಗೃತ ಮಾಡಿಕೊಂಡು ಇಲ್ಲಿ ಶಕ್ತಿ ಇರ್ತದೆ, ಇಲ್ಲಿ ಶಿವ ಇರ್ತಾನೆ, ಶಿವಶಕ್ತಿಯನ್ನು ಒಂದು ಮಾಡುವಂಥದ್ದು ನಿಜವಾದ ಯೋಗ, ಭಗವಂತನಲ್ಲಿ ಐಕ್ಯ ಆಗುವಂಥದ್ದು. ಇದಕ್ಕೆ ಹಲವಾರು ಮಾರ್ಗಗಳು ಇದ್ದಾವೆ, ಹಲವಾರು ದಾರಿಗಳು ಇದ್ದಾವೆ. ಒಂದೇ ಮಾರ್ಗ ಅಂತಲ್ಲ, ಹಲವಾರು ದಾರಿಗಳು ಇದ್ದಾವೆ. ಪರಶಿವ ಅನೇಕ ಮಾರ್ಗಗಳನ್ನು ಹೇಳಿದ್ದಾನೆ. ಅದರಲ್ಲಿಯೂ ಕೂಡ ಪತಂಜಲಿ ಯೋಗ ಮಾರ್ಗ ಇದು ಕೂಡ ಒಂದು. ಇದನ್ನು ಸರಿಯಾಗಿ ಸಾಧಕರು ಅರ್ಥ ಮಾಡ್ಕೋಬೇಕು. ಯಾರು ಕುಲಕುಂಡಲಿನ ಜಾಗೃತಿ ಮಾಡ್ಕೊಂಡು ಸಮಾಧಿ ಸ್ಟೇಟಸ್ಗೆ ಇರ್ತಾನೋ ಅಂಥವನು ಈಗ ನಾನು ಹೇಳುತ್ತಿರುವಂತಹ ಸಿದ್ಧಿಗಳನ್ನು ಪಡೆಯೋಕ್ಕೆ ಯೋಗ್ಯನಾಗಿರ್ತಾನೆ. ಅವನು ಸಮಾಧಿ ಸ್ಥಿತಿ ಏರಿದ ಮೇಲೆ ನಿಶ್ಚಿತ ವಸ್ತುವಿನ ಮೇಲೆ ಸಂಯಮವನ್ನು ಸಾಧಿಸಿ ಧಾರಣ ಮಾಡಿ ಧ್ಯಾನ ಮಾಡಿ ಸಮಾಧಿಗೆ ಏರಬೇಕು. ಕನಿಷ್ಠ ಎಂಟು ಹತ್ತು ಹನ್ನೆರಡು ವರ್ಷಗಳ ಕಾಲ ಆ ಸ್ಥಿತಿಯಲ್ಲಿದ್ದಾಗ ಮಾತ್ರ ಆ ಒಂದು ಸಿದ್ಧಿ ಲಭ್ಯ ಆಗುತ್ತೆ. ಸುಮ್ಮನೆ ನೈದು ತಿಂಗಳಲ್ಲಿ, ನಾಲ್ಕು ತಿಂಗಳಲ್ಲಿ, ನಲವತ್ತೆಂಟು ದಿವಸದಲ್ಲಿ, ಇಪ್ಪತ್ತೊಂದು ದಿವಸದಲ್ಲಿ ಸಿಗುವಂಥ ಸಿದ್ಧಿಗಳಲ್ಲ ಇವು. ಮಾರ್ಕೆಟಲ್ಲಿ ಮಾರುವಂಥ ತರಕಾರಿಗಳಲ್ಲ ಈ ಸಿದ್ಧಿಗಳು. ಇದಕ್ಕೆ ತಮ್ಮ ಜೀವನವನ್ನು ಅರ್ಪಣೆ ಮಾಡಬೇಕಾಗತ್ತೆ. ಈಗ ಆಕಾಶ ಗಮನ, ಆಕಾಶ ಸಂಚಾರ, ಆಕಾಶ ಗಮನ ಸಿದ್ಧಿಯ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಪತಂಜಲಿ ಮಹರ್ಷಿಗಳು ಹೇಳ್ತಾರೆ, ಆಕಾಶದಲ್ಲಿ ಸಂಚಾರ ಮಾಡುವುದು ಹೇಗೆ ಒಬ್ಬ ಯೋಗಿಯಾದವನು ಎಂಬ ಕುರಿತು ಹೇಳ್ತಾರೆ. ಶರೀರ ಆಕಾಶಗಳ ಸಂಬಂಧದ ಮೇಲೆ, ಶರೀರ ಮತ್ತು ಆಕಾಶ ಈ ಸಂಬಂಧದ ಸಂಬಂಧದ ಮೇಲೆ ಸಂಯಮ ಸಾಧಿಸುವುದರಿಂದ ಹಾಗೂ ಹಗುರವಾದ ಹತ್ತಿಯ ಮೇಲೆ ಸಮಾಧಿಯನ್ನು ಪಡೆಯುವುದರಿಂದ ಯೋಗಿಗೆ ಆಕಾಶ ಸಂಚಾರ ಸಿದ್ಧಿಯಾಗುತ್ತದೆ ಅಂತ ಹೇಳ್ತಾರೆ. ಅಂದರೆ ಈ ಶರೀರದಲ್ಲಿ ಕೂಡ ಆಕಾಶ ಇದೆ, ಹೊರಗಡೆನೂ ಆಕಾಶ ಇದೆ, ಇದರ ಮೇಲೆ ಸಂಯಮ ಮಾಡಬೇಕು. ಆಮೇಲೆ ಈ ಹತ್ತಿ ಹಗೂರವಾಗಿರ್ತಲ್ವ, ಅಂಥ ವಸ್ತುವಿನ ಮೇಲೆ ಸಂಯಮವನ್ನು ಸಾಧಿಸ್ಬೇಕು. ಅದರ ಮೇಲೆ ಸಾಧಿಸ್ಬೇಕು, ಇದರ ಮೇಲೆ ಸಾಧಿಸ್ಬೇಕು. ಸಾಧಿಸಿದಾಗ ಆಕಾಶ ಗಮನ, ಆಕಾಶದಲ್ಲಿ ಸಂಚಾರ ಮಾಡುವಂಥ ಒಂದು ಸಿದ್ಧಿ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಪಂಚಭೌತಿಕವಾದ ಶರೀರದಲ್ಲಿ ಆಕಾಶವು ಇರುವುದು. ಈ ಶರೀರಕ್ಕೆ ಅವಕಾಶವನ್ನು ಕೊಡುತ್ತಾ ಆಕಾಶವು ಹೊರಗಡೆಯೂ ಇರುವುದು. ಇವೆರಡರ ಸಂಬಂಧದ ಮೇಲೆ ಸಂಯಮವನ್ನು ಸಾಧಿಸಿ ಅಥವಾ ಹಗುರವಾದ ಅತ್ಯಂತ ವಸ್ತುಗಳ ಮೇಲೆ ಸಮಾಧಿಯನ್ನು ಪಡೆದು ಯೋಗಿಯು ಅತ್ಯಂತ ಲಘು ಲಘುಕಾಯನಾಗಿ ಅತ್ಯಂತ ಲಘುಕಾಯನಾಗಿ ಆಕಾಶ ಗಮನದ ಶಕ್ತಿಯನ್ನು ಪಡೆದುಕೊಳ್ಳುತ್ತಾನೆ ಅಂತಂದು ಪತಂಜಲಿ ಮಹರ್ಷಿಗಳು ಹೇಳ್ತಾರೆ. ಆಕಾಶ ಸಿದ್ಧಿ ಈ ರೀತಿಯಾಗಿ ನಾವು ಈ ಭೂಮಂಡಲದ ಮೇಲೆ ಸಂಚಾರ ಮಾಡಬೇಕು ಅಂದರೆ, ಅಕ್ಕಿ ಥರ ಹಾರಾಡಬೇಕು ಭೂಮಂಡಲದ ಮೇಲೆ ಅಂದರೆ ಇದನ್ನು ಸಿದ್ಧಿ ಮಾಡ್ಕೆ ಆಕಾಶ ಆಕಾಶ ಗಮನ ಸಿದ್ಧಿಯನ್ನು ಸಿದ್ಧಿ ಮಾಡ್ಕೊಳ್ಬೇಕು. ಇದ್ದಾರ ಅಂದರೆ ಇರ್ತಾರೆ, ಎಲ್ಲೋ ಕೆಲವು ಕಡೆಗೆ ಇರ್ತಾರೆ. ಅವರು ಎಲ್ಲಿ ಇರ್ತಾರೆ ಅಂದರೆ ಏಕಾಂತ ಸ್ಥಳದಲ್ಲಿ ಇರ್ತಾರೆ, ಬೆಟ್ಟಗಳಲ್ಲಿ ಗುಡ್ಡಗಳಲ್ಲಿ ಇರ್ತಾರೆ. ಆದರೆ ಜನಸಾಮಾನ್ಯರು ಅಂಥ ವ್ಯಕ್ತಿಗಳನ್ನು ಕಂಡುಹಿಡಿಯೋದು ತುಂಬ ದುರ್ಲಭ. ಅವರು ಯಾರು ಜನರ ಜನರ ಜೊತೆಗೆ ಸೇರೋದು ಇಲ್ಲ. ಆಮೇಲೆ ಆ ನನ್ನ ಹತ್ರ ಇಂಥ ಸಿದ್ಧಿ ಇದೆ ಅಂತ ಅವರು ತೋರಿಸೋದಿಲ್ಲ. ಅದನ್ನೆಲ್ಲ ಅವರು ಗುಪ್ತವಾಗಿ ಉಪಯೋಗ ಮಾಡಿಕೊಳ್ತಾ ಇರ್ತಾರೆ. ಇವತ್ತು ಸಾಧು ಸಂತರು ಸನ್ಯಾಸಿಗಳು ನಿಮಗೆ ಹೆಚ್ಚಾಗಿ ಕಾಣ್ತಾರೆ, ಆದರೆ ಯೋಗಿಗಳು ಸಿದ್ಧ ಪುರುಷರು ಯಾರ ಕಣಿಗೂ ಕಾಣೋದಿಲ್ಲ, ಯಾರ ಕಣಿಗೂ ಅಷ್ಟು ಸುಲಭವಾಗಿ ಕಾಣೋದಿಲ್ಲ. ಅದಕ್ಕೆ ನೀವು ಸೈನ್ಸ್ ಆಗ ಸೈಂಟಿಸ್ಟ್ ಆಗಬೇಕು, ಹುಡುಕೋ ಪ್ರಯತ್ನ ಮಾಡಬೇಕು. ಯಾಕಂದರೆ ಇಲ್ಲಿ ಯೋಗಿಯಾದವನು ನಿಜವಾಗಿಯೂ ಕೂಡ ಆತ ಒಬ್ಬ ಮಹಾ ಸೈಂಟಿಸ್ಟ್ ಆಗಿರ್ತಾನೆ. ಈಗ ಬಾ ಬಾಹ್ಯಾಕಾಶದಲ್ಲಿ ಸಂಶೋಧನೆ ಮಾಡುವಂಥವ್ರು ವಿಜ್ಞಾನಿಗಳಿದ್ದಾರಲ್ವ, ಅದೇ ಥರ ಒಬ್ಬ ಯೋಗಿಯಾದವನು ಕೂಡ ಅದಕ್ಕೆ ಅವ್ರಕ್ಕಿಂತ ಜಾಸ್ತಿನೇ ಸೈಂಟಿಸ್ಟ್ಗಳಿಗೆ ಸೈಂಟಿಸ್ಟ್ ಆಗಿರ್ತಾನೆ. ಅಂದಾಗ ಮಾತ್ರ ಅವನು ಇಂಥ ಸಿದ್ಧಿಗಳನ್ನು ಪಡ್ಕೊಳಕ್ಕೆ ಸಾಧ್ಯ, ಅಂತ ಒಬ್ಬ ಯೋಗಿ ಆಗಕ್ಕೆ ಸಾಧ್ಯ. ಅದಕ್ಕೆ ನಾನು ಹೇಳ್ದೆ, ಸಾಧಕನಾದವನು ಸೈಂಟಿಸ್ಟ್ ಆಗಬೇಕು, ಸಂಶೋಧಕನಾಗಬೇಕು. ನೀವು ಹುಡುಕಿದರೆ ಏನು ಬೇಕಾದರೂ ಸಿಗುತ್ತೆ. ಮನುಷ್ಯನಿಗೆ ಅಸಾಧ್ಯವಾದದ್ದು ಭೂಮಿ ಮೇಲೆ ಯಾವುದೂ ಇಲ್ಲ, ಎಲ್ಲವೂ ಸಿಗುತ್ತೆ. ಅದಕ್ಕೆ ಪ್ರಯತ್ನ ಮಾಡಬೇಕು, ಸತತ ಪ್ರಯತ್ನ ಇರಬೇಕು. ಗುರುವಿನ ಮಾರ್ಗ ಸಿಕ್ಕಾಗ ಮಾತ್ರ ನಿಮಗೆ ಇಂಥ ಸಿದ್ಧಿಗಳು ಲಭ್ಯ ಆಗ್ತವೆ ಅಂತ ಹೇಳ್ತಾ, ಯಾರಿಗೆ ಕುಂಡಲಿನಿ ರಾಜಯೋಗ ಸಾಧನೆ ಮಾಡಬೇಕಂತ ಆಸಕ್ತಿ ಇದೆ ಅಂಥವರು ಡಿಸ್ಪ್ಲೇ ಆಗುತ್ತಿರುವಂಥ ಫೋನ್ ನಂಬರಿಗೆ ಫೋನ್ ಮಾಡಿ ನಿಮ್ಮ ಪರಿಚಯನ ತಿಳಿಸಿ ಗುರುದಕ್ಷಿಣೆ ಕೊಟ್ಟು, ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ, ದೀಕ್ಷೆ ಪಡ್ಕೊಂಡು ಸಾಧನೆಯನ್ನು ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.